ಇದ್ದಿಲ್ಲ, ತರ್ಸ್ಕೊಡ್ತೀನಿ ಬೇಕಾದ್ರೆ ನಿಮಗೆ ಅದನ್ನ.
ಅವಾಗ ಇದ್ದಿಲ್ಲ.
ಈಗ ಒಟ್ಟ ಅವು ಹಾಕಿ ಮಾತ್ ಬೇಡ ಸರ. ಇವತ್ ಬಂದವು, ನಿನ್ನೆ ಬಂದವು, ಮೊನ್ನೆ ಬಂದವು ಸರ. ಫಿಲ್ಟರ್ ಆದ್ರ ಸ್ವಲ್ಪ ಶುಚಿ ಬರ್ಬೇಕು ಇಲ್ಲಿ ನೀರು. ಇವನ್ನ ಕುಡಿತೀವಿ ಸರ. ನೋಡ್ರಿ ಬೇಕಾದ್ರೆ ನೀವು ಇದನ್ನ ಎಷ್ಟ್ ಚಂದ ಐತಿ ನೋಡ್ರಿ ನೀರು.
ಕುಡಿದು ನೋಡ್ರಿ ನೀವು, ಕುಡಿದು ನೋಡ್ರಿ ನೀವು, ಕುಡಿದು ನೋಡ್ರಿ ನೀವು, ಗೊತ್ತಾತ.
ಅವು ನೀರ್ ನಾವು ಕುಡಿಯಕತ್ತೀವಿ.
ಕುಡಿದು ನೋಡ್ರಿ ನೀವು, ಕುಡಿದು ನೋಡ್ರಿ.
ಸರ್, ಇವನ್ ನೀರು ಕುಡಿತೀವಿ ನಾವು.
ಸರ, ಏ ಇದನ್ನ ವಿಡಿಯೋ ಮಾಡಪ್ಪ. ಅಣ್ಣ, ಬಿಡ ಬಿಡ, ಬೇಡ ಬೇಡ, ಆ ಒಟ್ಟ ಮಾತ್ ಬೇಡ ಅಣ್ಣ, ವಿಡಿಯೋ ಮಾಡ ಸರ. ಇದು ಎರಡು ಇಲ್ಲೇ ತುಂಬಿಕೊಂಡಿದ್ ನಾವು ನೀರು, ಇಲ್ಲಿ ಎಲ್ಲರ ಸಮ್ಮುಖದಾಗ ತುಂಬಿಕೊಂಡೇವಿ.
ಎಲ್ಲ ಕುಡಿಬೇಡಿ ಇವನು.
ಒಂದ್ ಏ ತಡ್ರಿ, ಒಂದು ನೀವು ಇದನ್ನ ಇದನ್ನ ಮಾಡಿಸಿ ಟೆಸ್ಟ್ ಮಾಡ್ಸ್ರಿ, ಇದನ್ನ ನಾ ಟೆಸ್ಟ್ ಮಾಡಿಸ್ತೇನೆ. ನಿಮ್ಮ ಇದು ಅಧಿಕಾರದಾಗ ಏನ್ ಬರ್ತೈತಿ, ನಮ್ಮ ಇದಾಗ ಏನ್ ಬರ್ತೈತಿ ನಾವು ತೋರಿಸ್ತೀವಿ. ಆಮೇಲೆ ನಮ್ಗೆ ಐದು ದಿನಕ್ಕೊಮ್ಮೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಇತ್ತಾಗ ಎಲ್ಲರನ್ನು
ಹಾಂ, ಚಲ್.
ಎದ್ರದ
ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ನಾನು ಸಿ ಸಿ ಕ್ಯಾಮ್ರಾ ನೋಡಿದ ತಕ್ಷಣ ಬರ ಬಂದು ಬಿಟ್ಟು ನಾನು.
ಆಯ್ತು ಸರ್, ನೀರಿನ ಆಕಾರ
ಸ್ವಲ್ಪ ನೀರು ಕುಡಿದು ಬಿಡಿ ಸರ್ ಅವನು.
ಕುಡ್ದು ನೋಡ್ರಿ ಅವನು.
ಒಂದ್ ದಿವಸ ಕೊಡ್ರಿ.
ಕುಡೀರಿ ಕುಡೀರಿ, ಸ್ವಲ್ಪ ಏನಾಗಲ್ಲ.
ಈ ತರ ನೀರ್ ಬಿಡ್ತಾರ ಸರ.
ಒಂಬತ್ತು ದಿವ್ಸ ಕುಡಿಬೇಕು ನಾವು ನೀರು.
ಹದಿನೈದು ದಿನಕ್ಕೊಮ್ಮೆ ನೀರ್ ಬರ್ತೈತಿ, ಹದಿನೈದು ದಿನಕ್ಕೊಮ್ಮೆ ನೀರ್ ಬಿಡ್ತಾರೆ.
ನಿಂದ್ರ ನಿಂದ್ರ. ಏ ಗಪ್ರಿ ಎಲ್ಲರೂ.
ನೀರ್ ಬಿಡ್ರಿ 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 ಅಂತೇಳಿ ನಮ್ಮ ಮೆಂಬರ್ ಸಾಹೇಬ್ರಿಗೆ ಹೇಳಿವಿ, ಅವ್ರಿಗೂ ಹೇಳಿವಿ, ನಿಮ್ಮ ಅಧಿಕಾರಿಗಳಿಗೂ ಹೇಳಿವಿ.
ಕಂಟೇರ್ ಬಿಟ್ರಿ ನೀರು ಕುಡಿತೀರಪ್ಪ.
ಒಟ್ಟ ಯಾರು ನಮ್ಗ ಚಕಾರ ಹತ್ತವಲ್ರು, ಯಾರು ನಮ್ಮ ಮಾತನ್ನ ಕೇಳವಲ್ರು.
ಇಲ್ಲಿ ನಾವು ಇಲ್ಲೇ ನೀರು ನಮ್ಮ ಮೇನ್ ಇದ್ದು ನಾವು ಕೆರೆ ಮೋಟ್ರ ಅವು ಮೀಟ್ರ್ ಅಂದ್ರೆ ಮೀಟ್ರ್ ತೊಗೊಂಡು ನೂರು ಮೀಟ್ರ್.
ಬೇಕು ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ
ನೀರು ಬೇಕು, ನೀರು ಬೇಕು. ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ನೀರು ಬಿಡುವವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ನೀರು ಬಿಡುವವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ದಿನಕ್ಕ ನಾಲ್ಕು ದಿನಕ್ಕ ನೀರ್ ಬಿಡ್ತೀವಿ. ನಿಮ್ಮ ಮನೆಗೆ ಸ್ಟಾಪರು ಹಾಕೋಬೇಕು, ವಾಲ್ ಹಾಕೋಬೇಕ್ರಿ. ಒಂದ ನೀರ್ ಹೊರಗೆ ಹೋತ ನಾವು ಬಡ್ಡಿಗೆ ಹಚ್ಚಿ ಹೊಳ್ಳಿ ನೀರ್ ಕೊಡಲ್ಲ.
ಎಲ್ಲ ಹಂಗ ಮಾಡ್ರಿ.
ಹೇಳ್ತೀನಿ ನೋಡ್ರಿ. ಏ, ನೀವು ಬಂದಿರಿ, ನಿಮ್ಗೆ ಹೇಳ್ತೀವಿ. ಎಲ್ಲ ವಾರ್ಡ್ನವ್ರು ನಾವು ಹೇಳ್ತೀವಿ, ನೀರ್ ಎಲ್ಲ ವಾರ್ಡ್ ನೀರ್
ನೀರ್ ಹರಿತಾವಲ್ಲ ಇಲ್ಲಿ, ನೀರ್ ಯಾಕ ಹರಿತಾವಲ್ಲ ಇಲ್ಲಿ? ಆಗ ನೀರ್ ಯಾಕ ಹರಿತಾವಲ್ಲ ಇಲ್ಲಿ?
ಏಕ ನೀರ್ ಬಿಟ್ರಿ ಇಲ್ಲಿ.
ಇಲ್ಲಿ ನೀರ್ ಯಾಕ ಹರಿತಾವಲ್ಲ ಇಲ್ಲಿ?
ನೀರ್ ಯಾಕ ಹರ್ತಾವ?
ಬಂದಿರ ನಿಮ್ಗೆ ಹೇಳಕತ್ತೀವಿ, ಅದಕ್ಕೂ ನಾವು ಹೇಳ್ತೀವಿ.
ಮತ್ತ ಅದು ಹೆಂಗ್ರಿ? ಅವ್ರಿಗೆ ಹೆಂಗ್ರಿ? ಹೆಂಗ್ರ ಅವ್ರು ನೀರ್ ಯಾಕೆ ಬರ್ತಾರ ನಮಗ?
ಬಂದಿದ್ ನೀವೇನ್ ಮಾಡ್ತೀರಿ?
ನಮ್ಮ ನೀರ್ ಯಾವ ಬರ್ತಾರೆ ಹೆಂಗ್ರ? ಇಲ್ಲೇ ಹೋಗ್ಬೇಕು ಬರ್ರಿ, ಇಲ್ಲೇ ಹೆಂಗ್ ಬರ್ತಾವ ನೀರು?
ಇಲ್ಲೇ ನೀರ್ ಯಾಕೆ ನೋಡ್ರಿ, ಗೊತ್ತಾಗತ್ತೆ.
ತಡಿ ಒಬ್ಬರೇ ಒಬ್ಬರು ಏನ್ ಬಂದವ್ರು ಎಲ್ಲ ಓಣಿ ತಗೊಂಡ್ ಏನ್ ಮಾಡ್ತಾರೆ? ಈಗ ಕೇಳ್ರಿ, ಕೇಳ್ರಿ, ಹನ್ನೆರಡು ತಾಸು ಒಂದು ದಿನಕ್ಕೆ, ಐದ್ ದಿನಕ್ಕೊಮ್ಮೆ ಹನ್ನೆರಡು ಆರ್ ತಾಸು ನೀರ್ ಇರ್ತದೆ ನಳದಾಗ. ನಿಮ್ ಮನೆಗೆ ಸಾಕಾಗಿನ್ ಬಂದ್ ಮಾಡ್ಕೋಬೇಕು. ಕೇಳ್ರಿ, ಏ, ಬಿಟ್ರ ನಾವು ಬಂದು ಬಂದು ಕೊಯ್ದು ಹೋಗ್ತೀವಿ. ಆ ಕೇಳ್ರಿ, ನೀರು ಬೋರಿನ ನೀರು ಡೈರೆಕ್ಟ್ ಪೈಪಿಗೆ ಒತ್ತಿಸ್ತೀವಿ ನಾವು. ಈಗ
ಬಂದ್ ಮಾಡ್ತೀವ್ರಿ, ಬಂದ್ ಮಾಡಕ್ಕಿಲ್ಲ ಅನ್ನಂಗಿಲ್ಲ, ಬಂದ್ ಮಾಡ್ತೀವ್ರಿ. ಬಿಡದ ಒಂದ್ ತಾಸ್ ನೀರ್ ಬಿಡ್ತೀರಿ, ಬಂದ್ ಯಾವಾಗ ಮಾಡ್ಬೇಕು ನಾವು? ಎರಡ್ ದಿನಕ್ಕೊಮ್ಮೆ ನೀರ್ ಬಿಡನ್ರಿ, ಎರಡ್ ದಿನಕ್ಕೊಮ್ಮೆ ಒಂದ್ ತಾಸ್ ನೀರ್ ಬಿಡನ್ ನಮ್ಗ. ಐದ್ ದಿನಕ್ಕೆ ಬ್ಯಾಡ್ರಿ ನೀರು.
ಏ ಬರೇ ನಿಮ್ ಮನಿ ನೀರ್ ಬರ್ಲಿಕ್ಕೆ ಹೇಳ ಒಟ್ಟ ಬುಕ್ಕಿಗೆ ಕೊಟ್ಟು ಕ್ಯಾನ್ಸಲ್ ಮಾಡ್ತೀವಿ ನಾವು. ನೀವು ಅಲ್ಲಿ ಬಂದು
ಒಂದ್ ಲೆಟರ್ ಬರ್ಸ್ಕೊಂಡ್ಬಿಡ್ರು.
ಟ್ಯಾಂಕರ್ ತುಂಬಿಂದ ನೀರು
ಇದು ಟ್ಯಾಂಕರ್ ಇಲ್ರಿ, ಕೇಳ್ರಿ.
ಹೇಳ್ರಿ.
ನೀನು ಟ್ಯಾಂಕರ್ ನೀರ್ ಅಲ್ಲಿದು ಡೈರೆಕ್ಟ್ ಬೋರಿನ ನೀರು. ತಡಿ, ನಾ ಹೇಳುದ್ ಕೇಳು. ಡೈರೆಕ್ಟ್ ನೀರ್ ಯಾಕ ಹರಿತಿರ್ತ? ಫಸ್ಟ್ ಹತ್ ಮನಿ ತುಂಬಿದ್ವ, ಹತ್ತು ವಾಲ್ ಬಂದ್ ಆಗ್ಬೇಕು. ಮುಂದ್ ಹನ್ನೊಂದಂಗ ಹೋಗುತ್ತ, ಇಪ್ಪತ್ತನೇದಂಗ ಹೋಗುತ್ತ. ಅವನು ತುಂಬಿದ್ ಬಂದ್ ಮಾಡ್ರಿ. ಇಪ್ಪತ್ನಾಲ್ಕು ತಾಸು ನೀರ್ ಇರ್ತ ನಳದಾಗ.
ಆತಲ್ರಿ,
ಎಷ್ಟ್ ನೀರ್ ಎಷ್ಟ್ ನೀರ್ ತಗೊಂತೀರಿ?
ಇಪ್ಪತ್ನಾಲ್ಕು
ಇಪ್ಪತ್ನಾಲ್ಕು ತಾಸು ಮೂರ್ ಇಂಚ್ ನೀರ್, ಐದ್ ಇಂಚ್ ನೀರ್ ಬರ್ತ ಪೈಪ್ನ್ಯಾಗ.
ಆತಲ್ರಿ. ಇದು ಎಲ್ಲಿ ತನಕ ಹೋಗುತ್ತೆ ನೀರು?
ಎಲ್ಲಿ ತನಾರ ಹೋಲ್ರಿ.
ನೀರು ಬರಲ್ಲಲ್ರಿ ಅಜ್ಜರ.
ಏ ತಡಿ ಹೋಗ್ಬರ, ವಾಲ್ ಮಾಡ್ರಿ. ನಿಮ್ ಮನಿಗೆ ಸಾಕು. ಎಷ್ಟು ತುಂಬ್ತೀರಿ? ಇಪ್ಪತ್ನಾಲ್ಕು ತಾಸು. ಏ ನಿನ್ ಮನಿಗೆ ಎಷ್ಟ್ ತಾಸು ನೀರ್ ಬೇಕ್ರಿ? ಏ ಮಾ ತಡಿ, ನಿನ್ ಮನಿಗೆ ಎಷ್ಟ್ ತಾಸು ನೀರ್ ಬೇಕು? ಒಂದ್ ತಾಸ? ಒಂದ್ ತಾಸಾಗಿ ನೀರ್ ಏನ್ ಮಾಡ್ತಿದಿ?
ನೀವು ಬಂದ್ ಮಾಡ್ಕೊ, ಬಂದ್ ಮಾಡ್ಕೊಳ್ತಾರಲ್ಲ.
ನಾವ್ ಬಂದ್ ಮಾಡಿದ್ರು ಬರ್ತ್ರಿ ಅವ್ರಿಗೆ. ಇಪ್ಪತ್ನಾಲ್ಕು ತಾಸು ನೀರ್ ಇರ್ತದ್ರಾಗ.
ನಮ್ಗ ಇಪ್ಪತ್ನಾಲ್ಕು ತಾಸು ಬ್ಯಾಡ್ರಿ, ಎರಡ್ ದಿನಕ್ಕೊಮ್ಮೆ ಒಂದ ತಾಸು ಬಿಡ್ರಿ ನಮಗ.
ಇಲ್ಲಿ ನೀ ಮೋಬಿಂಗ್ ಅಲ್ಲಿ ಮಟನ್ ಒತ್ತದನ ನೀರು, ಬೋರಿನ ನೀರು ಡೈರೆಕ್ಟ್ ಹೋಗುತ್ತ.
ಎರಡ್ ದಿನಕ್ಕೆ ಒಂದ ತಾಸು ನೀರ್ ಬಿಡ್ರಿ ನಮಗ. ನೀರ್ ಸಾಕಾಗಿ ನಾವೇ ಬಂದ್ ಮಾಡ್ತೀವ್ರಿ.
ಅವ್ರು ಹೆಚ್ಚಿಟ್ಕೊಂಡು
ನಾವು ಕಳಿಸ್ತೀವಿ. ಸ್ವಲ್ಪ ಸುಮ್ಮನೆ ಮರಿ. ನೀನ್ ನಿನ್ ಮಾತು ಕ್ವಶನ್ ನೀನ ಕೇಳಿದ್ರೆ ಏನ್ ಅಲ್ರಿ? ಏ ನಮ್ ಬಿಡೋರು ನಾವು, ನಮಗ್ ಗುರ್ತಾಗ್ತ ಮುಂದ.
ಪಂಚಾಯತಿ ಬರಲಾರಂಗ್ ಮಾಡಿದ್ರೆ ಕಟ್ಟೆ ನಿಮ್ದು.
ಫಸ್ಟ್ ಒಮ್ಮೆ ಬಿಡ್ತೀವಿ, ಎರಡ್ ದಿನ ಬಿಡ್ತೀವಿ. ಫಸ್ಟ್ ಏಕ ನೀರು ಯಾರ ಮನಿ ಬಂದಿಲ್ಲ ಬರ್ರಿ. ಅವಾಗ ನಾವ್ ಬಂದು ಎದಕ್ ಬಂದಿಲ್ಲ ನಾವ್ ಚೆಕ್ ಮಾಡಿ ಬಿಡ್ ಕೊಡ್ತೀವಿ ನೀರು.
ಅಲ್ಲ ಅಧ್ಯಕ್ಷ, ಇದು ಯಾವಾಗ?
ಐದ್ ದಿನಕ್ಕ ಇವತ್ತ ನಾಳೆ ನೀರ್ ಬಿಡ್ತಾನ. ಏ ಕೇಳ್ರಿ,
ಗ್ಯಾರಂಟಿ.
ಅದು ಹೊಳಿ ನೀರು, ಈ ಬೋರಿ ನೀರ್ ಬರ್ತಾ ಕೇಳು ಅಣ್ಣ, ಅದು ಹೊಳಿ ನೀರ್ ಬಂದೈತಿ.
ಒಂಬತ್ತು ದಿನ ಆತ್ರಿ ಅವು ಬಂದು, ಒಂಬತ್ತು ದಿನ.
ಏ ಅಮ್ಮ, ಇನ್ನ
ಆ?
ಈಗ ನಾಳೆಗೆ ಇವತ್ತು ರಾತ್ರಿ ಬಿಡ್ತಾನ.
ಕುಡ್ಯಾಕ ಹಚ್ಚೋರಿಗೆ.
ಐದ್ ದಿನಕ್ಕೆ ನಿಮ್ಗೆ ಡೈರೆಕ್ಟ್, ಐದ್ ದಿನದ ಒಳಗನ ಆತಂದ್ರೆ ಡೈರೆಕ್ಟ್ ನಿಮ್ಗೆ ಪೈಪ್ ಲೈನ್ ಮಾಡ್ತೀವಿ. ನೀರ್ ಡೈರೆಕ್ಟ್ ಒತ್ತಿರ್ತೀವಿ.
ಸುಮ್ಮನೆ ಮಾಡ್ತಾರ ಅವ್ರು ಎಲ್ಲ ಸುಳ್ಳದು. ಇಲ್ಲೇ ಇಟ ಅದು ಹೊಳ್ಳಿ ಏನಿಲ್ಲ. ಶಿವಾಯ ನಮಃ.
ಏ ನಮಗ್
ಡೈರೆಕ್ಟ್ ಬಿಡ್ತಾನ ಈಗ. ಡೈರೆಕ್ಟ್ ಮೂರ್ ಬೋರ್ ಕುಡಿಸಿ ಡೈರೆಕ್ಟ್ ಬಿಡ್ತಾನ. ಕಂಟಿನ್ಯೂ ನೀರ್ ಇರ್ತಾವ. ಸ್ವಲ್ಪ ಕಂಟ್ರೋಲ್ ನೋಡ್ರಿ. ಡೈರೆಕ್ಟ್ ಬಂದಾಗ ಕಂಟಿನ್ಯೂ ನೀರ್ ಇರ್ತಾವ. ಅದನ್ನ ಚರ್ಚೆ ಮಾಡಿ ಈಗ ಒಳಗ.
ಟಾಕಿ ನೀರ್ ಬಿಡಲ್ರಿ ನಾವು. ಟಾಕಿ ನೀರ ಕೆಡವಲ್ಲ, ಡೈರೆಕ್ಟ್ ನೀರ ಬಿಡ್ತೀವಿ ನಿಮಗೆ.
ಡೈರೆಕ್ಟ್ ಬಿಟ್ಟೆ ನೀರಾಗಲ್ಲ ನಿಮ್ಗೆ.
ಏ ನಾಲ್ಕು ದಿನ ಪೈಪ್ ಲೈನ್ ಮಾಡಿ ನೀರ್ ಒತ್ತೆ ಒತ್ತತ್ತ.
ಯಾಕೆ ಅದನ್ನ ತಲೆ ಕೆಡಿಸ್ಕೊಂತೀರಿ? ಏ
ಡೈರೆಕ್ಟ್ ಪೈಪ್ ಲೈನ್ ಮಾಡ್ತೀವಿ ನಾವು. ಏ ನೀರ್ ಬಿಡವ ಏನಿಲ್ಲ, ಒಂದ್ಸಲ ಬಟನ್ ಹೊಡೆದ್ರೆ ಕಂಟಿನ್ಯೂ ಬೋರ್ ಚಾಲು ಇರ್ತ. ಲೈಟ್ ಒಂದಾಗಿಲ್ಲ.
ಒಂದೊಂದ್ ಮನಿ ನಳನ ಇಲ್ಲ ಓಣ್ಯಾಗ.
ನಳಕ ಬರ್ತಾ ಇಲ್ಲಿ ಅದಕ್ಕ ಡೈರೆಕ್ಟ್ ಬಿಡ್ತೀವಿ ಪೈಪಿಗೆ.
ಅಲ್ಲಿ ತೋಡ್ಕೊಂಡ್ರೆ ಬಾಯ್ ಮಾಡ್ತಾರಪ್ಪ ಓಣ್ಯಾಗ.
ನಿಮ್ ಮನಿ ಸ್ಟಾಪರ್ ಹಾಕೋಬೇಕಂತ ನೀರ್
ಯಾರು ಓಣ್ಯಾಗ್ರಿ ಒಂದೊಂದ್ ಮನಿ ನಳನ ಇಲ್ರಿ ಅಲ್ಲಿ. ತೋಡ್ಕೊಂಡ್ರೆ ಬೈದಾರ, ಚಲೋ ಮಾಡ್ತಾರ್ರಿ ಅಲ್ಲಿ ತಳಗದವ್ರು.
ಒಮ್ಮೆ ಮಾಡಿ ನೀರು.
ಹಂಗಿಲ್ರಿ ಓಣ್ಯಾಗ.
ಈಗ ಒಂದ್ ಕೇಳ್ರಿ ಸಾಹೇಬ್ರ, ಒಂದೇದ್ದು ನಾವು ನಮ್ಮ ವಾಡಿಗೆ ಹದಿನೈದು ದಿನ ಆತು ನೀರು ಬಿಟ್ಟು, ಅದನ್ನ ಕೇಳಕ್ ಬಂದಿದ್ವಿ ನಾವು ಇವತ್ತ. ನಮ್ಮ ವಾಡಿಗೆ ಒಟ್ಟ ನೀರ್ ಬಂದಿಲ್ರಿ. ನೀರ್ ಬಂದ್ರು ಇಂಥವು ಬಂದವು. ಇದು ಎರಡನೇ ಸಲ ನಾವ್ ಹೇಳೋದು. ಒಂದನೇ ಸಲ ಟೆಸ್ಟ್ ಮಾಡ್ಕೊಡ್ರಿ ಅಂದಾಗ್ನು ನೀವೇನು ನಮ್ಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ. ಇದು ಎರಡನೇ ಸಲ ನಾವು ಬರೋದು. ಮತ್ತೆ ನಮ್ಮ ಹುಡ್ರು ಮನ್ಯಾಗ ನಮ್ಗೆಲ್ಲ ಇಲ್ಲೇ ನಮ್ಮ ವಾರ್ಡ್ನ್ಯಾಗ ಬಂದಾರಲ್ಲ, ಹುಡ್ರಾಗ ಅನ್ಕೋರಿ, ಮಕ್ಕಳ ಸಂಖ್ಯೆ, ಸಣ್ಣ ಮಕ್ಕಳ ಸಂಖ್ಯೆ ಭಾಳ ಭಾಳ ಐತಿ. ಆ ಮಕ್ಕಳಿಗೆ ಭಾಳ ಇದಾಗತ್ತೆ, ಆರೋಗ್ಯದಾಗ ಏರ್ಪೇರ್ ಆಗತೈತಿ. ನೀವ್ ಇದನ್ನ ಟೆಸ್ಟ್ ಮಾಡಿಸ್ಕೊಡ್ತಿರೋ ನಾವ ಮಾಡಿಸ್ಕೊಂಬ ಅಂದೇವ್, ಅದನ್ನ ಹೇಳ್ರಿ. ಆಮೇಲೆ ನಮ್ಮ ವಾಡಿಗೆ ಹದಿನೈದು ದಿನ ಆತ್ ನೀರ್ ಬಿಟ್ಟು, ಈಗ ಐದ್ ದಿನಕ್ಕೊಮ್ಮೆ ನೀರ್ ಬಿಡಕ್ಕೆ ನೀರ್ ಬಿಡ್ತೀನಿ ಅನ್ನಕತ್ತೀರಿ. ಐದ್ ದಿನಕ್ಕೆ ಬಿಡ್ತಿರೋ ನಾಲ್ಕು ದಿನಕ್ಕೆ ಬಿಡ್ತಿರೋ ಅದು ಗೊತ್ತಿಲ್ಲ. ಮತ್ತೆ ಐದ್ ದಿನ ಆಗ್ಲಿಲ್ಲ, ಐದ್ ದಿನ ಆಗ್ಲಿಲ್ಲ, ಮತ್ತೆ ಹದಿನೈದು ದಿನಕ್ಕೆ ನೀರ್ ಬಿಟ್ರಿ ಅಂದ್ರೆ ನಾವೇ ಮಾಡು, ಮತ್ತೆ ಬಂದ್ ಕುಂದ್ರು ಧರಣಿಗೆ.
ನಾವ್ ಹೊಳ್ಳಿ ಬರಲ್ಲ ಮಾಡ್ರಿ ಪಂಚಾಯತಿ.
ಅವ್ರು ಹೇಳ್ಬೇಕು, ನಾವ್ ಯಾಕೆ ಮಾತಾಡಮ್ಮ?
ಒಂದು ಒಂದು ನಿಮಿಷ ಕೇಳ್ರಿ ರಿಯಾಜ, ಇದನ್ನ ಡೈರೆಕ್ಟ್ ಮಾಡಿ ಕನೆಕ್ಷನ್ ಕೊಡ್ತೀವಿ.
ಹೇಳ್ರಿ
ಟ್ರೈ ಮೊದಲ ಟ್ರೈ ಮಾಡಿ ನೋಡ್ತೀನಿ. ವಾಲ್ಗಿಲ್ ಬೇಕಾದ್ರೆ ವಾಲ್ಗಿಲ್ ಕುಂದ್ರಿಸ್ತೀವಿ. ಈ ಹೊಳಿ ನೀರು ಈಗ ಮಳೆ ಆಗೈತಿ, ಹೊಳಿ ನೀರು ಹೊಲಸು ಬರಾಕತೈತಿ, ಎಲ್ಲಾ ಕಡೆ ಬರಾಕತೈತಿ, ನಮ್ಮಲ್ಲಿ ಅಂತ ಅಷ್ಟೇ ಅಲ್ಲ ಅದು.
ಸರ್, ಇದು ಮೂರ್ ಸಲ ಫಿಲ್ಟರ್ ಆಗುತ್ತೆ ಸರ್. ಇದು ಎಲ್ಲರಿಗೂ ಗೊತ್ತೈತಿ, ನಿಮಗೂ ಗೊತ್ತೈತಿ, ನನಗೂ ಗೊತ್ತೈತಿ
ಇಲ್ಲ, ಹೊ- ಹೊಳಿ ನೀರು ಸ್ವಲ್ಪ ಹೊಲಸು ಬರಾಕತೈತಿ ಈಗ, ನಾನು ಹೇಳಿನಿ.
ಸರ್. ಈಗ ಅಲ್ಲಿದು ಎಷ್ಟ್ ದಿನ ಆಯ್ತು ನಾವು ನಿಮ್ಗೆ ಕೊಟ್ಟೋಗಿದ್ ಲೀಕೇಜ್ ಐತಿ, ನನ್ ಕಡೆ ತಂದು ಕೊಡ್ತೀನಿ ಬೇಕಾದ್ರೆ ನೀರಿಂದ.
ಹ್ಮ್ ಹ್ಮ್
ಇನ್ನ ಇವ್ರ ಅಧ್ಯಕ್ಷರು ಆಗಿದ್ದಿಲ್ಲ ಅವಾಗ, ನಮ್ಮವರ ಉಪಾಧ್ಯಕ್ಷರಿದ್ರು ನಮ್ಮ ವಾರ್ಡ್ನವ್ರ, ಅವಾಗ ತಂದು ಕೊಟ್ಟಿ ನಾನು ನಿಮ್ಗೆ ನೀರು.
ಹ್ಮ್ ಹಂಗಾರೆ ನಾ ಇದ್ದಿದ್ದಿಲ್ಲ ಅವಾಗ ನಾನು.
ನೀವೇ ಇದ್ರಿ, ಯಾಕಿದ್ದಿಲ್ಲ? ತರ್ಸ್ಕೊಡ್ತೀನಿ ಬೇಕಾದ್ರೆ ನಿಮಗೆ ಅದನ್ನ.
ಇಲ್ಲ, ನಾ ಇದ್ದಿದ್ದಿಲ್ಲ, ನಾ ಇಲ್ಲ, ನಾ ಇದ್ದಿದ್ದಿಲ್ಲ ಅವಾಗ. ಈಗ ತಂದಿದ್ದ
ಅವಾಗ ಇದ್ದಿಲ್ಲ.
ಈಗ ಒಟ್ಟ ಅವು ಹಾಕಿ ಮಾತ್ ಬೇಡ ಸರ. ಇವತ್ ಬಂದವು, ನೀನು ಬಂದವು, ಮೊನ್ನೆ ಬಂದವು ಸರ.
ಹಾರ್ಗೆ ಮಾತಲ್ಲ, ಇದ್ದು ಇದ್ದು ಹೇಳ್ತೀನಿ ಅಲ್ಲ ರಿಯಾಜ.
ಫಿಲ್ಟರ್ ಆದ್ರ ಸ್ವಲ್ಪ ಸುಚಿನ ದಿನಮಾನದೊಳಗೆ ನಾವು ಪಂಚಾಯತ್ ಕಿಲಿ ಹಾಕ್ತೀವಿ. ಇದು ಅಂಕರ್ ಸತ್ಯ. ಇವತ್ ನೀರ್ ಬಿಡ್ಬೇಕು, ಇವತ್ ಎಡೋತಿದ್ರು ಈಗ ಬಿಡ್ಬೇಕು ನಾವು ಮನಿಗೆ ಹೋಗಿ ನೀರು.
ಸಂಜೆ ಬಿಡ್ಬೇಕು. ನೀರು ಬಿಟ್ಟಿಂದ ಬಂದ್ ಮಾಡಕ್ ಫೋನ್ ಹಚ್ತಾರಲ್ಲ ಯಾರು ಅವ್ರು? ನೀವ್ ಹೇಳಿದ ಮಾತು ನಿಂಗೆ ಹೇಳಕತ್ತೀವಿ.
ಎಲ್ಲರಿಗೂ ಹೇಳ್ತೀನಿ ರೀ, ಐದ್ ದಿನಕ್ಕ ನಾಲ್ಕು ದಿನಕ್ಕ ನೀರ್ ಬಿಡ್ತೀವಿ. ನಿಮ್ ಮನಿಗೆ ಸ್ಟಾಪರು ಹಾಕೋಬೇಕು, ವಾಲ್ ಹಾಕೋಬೇಕ್ರಿ.
ಬಂದ್ ಮಾಡ್ಬೇಕು ನೀವು.
ಒಂದ ನೀರ್ ಹೊರಗೆ ಹೋತ ನಾವು ಬಡ್ಡಿಗೆ ಹಚ್ಚಿ ಹೊಳ್ಳಿ ನೀರ್ ಕೊಡಲ್ಲ. ಹೇಳ್ತೀನಿ ನೋಡ್ರಿ, ನೀವು ಬರ್ತೀರಿ, ನಿಮ್ಗೆ ಹೇಳ್ತೀವಿ, ಎಲ್ಲ ವಾರ್ಡ್ನವ್ರು ನಾವ್ ಹೇಳ್ತೀವಿ, ನೀವು ಎಲ್ಲ ವಾರ್ಡ್ನವ್ರು
ಎಲ್ಲ ವಾಡಿಗೆ ಹಂಗಾರಿ, ಎಲ್ಲ ಹಂಗ ಬರಂಗಿಲ್ರಿ ಅದು.
ನೀರ್ ಹರಿದು ಬಿಡೋರ ನೀವು ನೀವು ಬಂದಿರ, ನಿಮ್ಗೆ ಹೇಳಕತ್ತೀವಿ, ಅವ್ರಿಗೂ ನಾವ್ ಹೇಳ್ತೀವಿ.
ಅವ್ರ ಯಾಕೆ ಬರ್ತಾರ್ರಿ? ಏ ಅವ್ರ ಅವ್ರ ಯಾಕೆ ಬರ್ತಾರ? ಅವ್ರ ಅವ್ರ ನೀರ್ ಬಿಡ್ತಾರ, ಅವ್ರ ಯಾಕೆ ಬರ್ತಾರ ಇಲ್ಲಿ ಕೇಳಾಕ?
ಏ ನಿಮ್ಗೆ ಏನ್ ಹೇಳ್ಬೇಕು? ನೀರ್ ಬರ್ತೀರಾ?
ಮತ್ ಒಬ್ಬರಿಗೆ ಇದ್ದಿದ್ದು ಒಬ್ಬರಿಗೆ ಆಗ್ಬೇಕ್ರಿ ಮತ್ತ.
ಬೇ ಅಮ್ಮ, ಈಗ ಕೇಳ್ರಿ, ಯಾರು ಮಾತಾಡ್ಬೇಡ್ರಿ, ಕೇಳ್ರಿ, ನಾವ್ ಹೇಳುದರ ಕೇಳ್ರಿ. ಹನ್ನೆರಡು ತಾಸು ಒಂದು ದಿನಕ್ಕೆ, ಐದ್ ದಿನಕ್ಕೊಮ್ಮೆ ಹನ್ನೆರಡು ಆರ್ ತಾಸು ನೀರ್ ಇರ್ತದ ನಳದಾಗ.
ಹಾಂ
ನಿಮ್ ಮನಿಗೆ ಸಾಕಾಗಿನ್ ಬಂದ್ ಮಾಡ್ಕೋಬೇಕು.
ಹರಿಬಿಡ್ಬೇಡ್ರಿ, ಕೆಡಿಸ್ಬೇಡ್ರಿ ಅಂತ ಹೇಳ್ತಾರ.
ಕೇಳ್ರಿ, ಏ ಮಾತಾಡ್ಬೇಡ್ರಿ.
ಹಾಂ ಹಾಂ
ಗಟ್ರಕ್ ಬಿಟ್ರ ನಾವು ಬಂದ್ ಬಂದ್ ಕೊಯ್ದು ಹೋಗ್ತೀವಿ.
ಹಾಂ ಹಾಂ
ಹಾ, ಏ ನಿನಗೇನ್ ಬೇಕು? ಕೇಳ್ರಿ, ನೀರು ಬೋರಿನ ನೀರು ಡೈರೆಕ್ಟ್ ಪೈಪಿಗೆ ಒತ್ತಿಸ್ತೀವಿ ನಾವು.
ಈಗ ಪೈಪ್ ಲೈನ್ ಮಾಡ್ತೈತಿ ಪೈಪ್ ಲೈನ್ ಮಾಡ್ತೈತಿ ಮಾಡಿ ನಿಮ್ಗ ಒಟ್ಟ ಐದ್ ದಿನದಾಗ ಹನ್ನೆರಡು ತಾಸು ಪೂರ ಸಂಪೂರ್ಣ ನೀರ್ ಬಿಡ್ತೈತಿ.
ಈಗ ಹಂಗ ಹಾ
ಅವ್ರು ಹೇಳುದೇನು, ನೀವು ತುಂಬಿಕೊಂಡಿಂದ ಬಂದ್ ಮಾಡ್ರಿ.
ಹರಿಬಿಡ್ಬೇಡ್ರಿ. ಏ ಈಗ ಏನ್ ಹೇಳಿದ್ರು ಹನ್ನೆರಡು ತಾಸು ಹೇಳ್ಯಾರ ಅವ್ರು ನೀರು.
ಹನ್ನೆರಡು ತಾಸು ಇರ್ತ, ಐದ್ ದಿನಕ್ಕೊಮ್ಮೆ ಏಕ
ಹನ್ನೆರಡು ತಾಸು ಒಂದ್ ಬಿಟ್ರ ಐದು ದಿವ್ಸಕ್ಕೊಮ್ಮೆ, ಐದು ದಿವ್ಸಕ್ಕೊಮ್ಮೆ.
ಏ ಮರೆ, ನಿಮ್ ಮನೆ ನೀರ್ ಬರ್ಲಿಕ್ಕೆ ಹೇಳ, ಮಾಡ್ತೀವಿ ನಾವು. ನೀವು ಅಲ್ಲಿ
ಹನ್ನೆರಡು ತಾಸು ನೀರು ತಗೊಂಡ್ ಏನ್ ಮಾಡ್ಬೇಕು? ಹಾ, ಒಂದ್ ತಾಸು ನೀರು ಬಿಡೋದು.
ಇದು ಟ್ಯಾಂಕರ್ ಇಲ್ರಿ, ಕೇಳ್ರಿ. ನೀನು ಟ್ಯಾಂಕರ್ ನೀರ್ ಅಲ್ಲಿದು ಡೈರೆಕ್ಟ್ ಬೋರಿಂಗ್ ನೀರು. ತಡಿ, ನಾ ಹೇಳುದ್ ಕೇಳು. ಡೈರೆಕ್ಟ್ ನೀರ್ ಯಾಕ ಹರಿತಿರ್ತ? ಫಸ್ಟ್ ಹತ್ ಮನಿ ತುಂಬಿದ್ವಾ, ಹತ್ತು ವಾಲ್ ಬಂದ್ ಆಗ್ಬೇಕು. ಮುಂದ್ ಹನ್ನೊಂದಂಗ ಹೋಗುತ್ತಾ, ಇಪ್ಪತ್ತನೇದಂಗ ಹೋಗುತ್ತಾ, ಅವನು ತುಂಬಿದ್ ಬಂದ್ ಮಾಡ್ರಿ. ಇಪ್ಪತ್ನಾಲ್ಕು ತಾಸು ನೀರ್ ಇರ್ತ ನಳ್ದಾಗ. ಎಷ್ಟ್ ನೀರ್ ಎಷ್ಟ್ ನೀರ್ ತಗೊಂತೀರಿ? ಇಪ್ಪತ್ನಾಲ್ಕು ತಾಸು ಮೂರ್ ಇಂಚ್ ನೀರ್, ಐದ್ ಇಂಚ್ ನೀರ್ ಬರ್ತ ಪೈಪ್ನಾಗ. ಎಲ್ಲಿ ತನ ಹೋಲ್ರಿ.
ಹಾ
ವಾಲ್ ಮಾಡ್ರಿ, ನಿಮ್ ಮನಿಗ್ ಎಷ್ಟ್ ಇಪ್ಪತ್ನಾಲ್ಕು
ಹಾ
ಒಂದ್ ತಾಸ ಒಂದ್ ತಾಸಾಗಿ ನೀರ್ ಏನ್ ಮಾಡ್ತಿದಿ? ಇಪ್ಪತ್ನಾಲ್ಕು ತಾಸ ನೀರ್ ಇರ್ತದ್ರಾಗ. ಇಲ್ಲಿ ನೀ ಮೋಬಿನ್ ಗಲ್ಲಿ ಮಟನು ಒತ್ತದನ ನೀರು, ಬೋರಿನ ನೀರು ಡೈರೆಕ್ಟ್ ಹೋಗುತ್ತ.
ನೀರ್ ಸಾಕಾಗಿ ನಾವ ಬಂದ್ ಮಾಡ್ತೀವ್ರಿ.
ನಾವು ಕಳಿಸ್ತೀವಿ. ಸ್ವಲ್ಪ ಸುಮ್ಮನೆ ಮರಿ, ನಿಮ್ ನಿಮ್ ಮಾತು ನೀನ ಕೇಳಲ್ಲ ಅಲ್ರಿ. ಏ ನಮ್ ಬಿಡೋರ್ ನಾವು, ನಮಗ್ ಗುರ್ತೈತಿ ಮುಂದ. ಫಸ್ಟ್ ಒಮ್ಮೆ ಬಿಡ್ತೀವಿ, ಎರಡ್ ದಿನ ಬಿಡ್ತೀವಿ ಫಸ್ಟ್ ಏಕ ನೀರು.
ಹಾಂ ಹಾಂ ಹಾಂ
ಯಾರ ಮನಿಗ್ ಬಂದಿಲ್ಲ ಬರ್ರಿ, ಅವಾಗ ನಾವ್ ಬಂದು ಎದಕ್ ಬಂದಿಲ್ಲ ನಾವ್ ಚೆಕ್ ಮಾಡಿ ಬಿಡ್ ಕೊಡ್ತೀವಿ ನೀರು.
ಅಲ್ಲ ಅಧ್ಯಕ್ಷ, ಇದು ಯಾವಾಗ
ಐದ್ ದಿನಕ್ಕ, ಇವತ್ತ ನಾಳೆ ನೀರ್ ಬಿಡ್ತಾನ.
ಅಲ್ರಿ,
ಏ ಕೇಳ್ರಿ,
ಅದನ್ನ ಹೇಳ್ರಿ. ಮೊದ್ಲು ನಾವು ಕೇಳಿದ್ದನ್ನ ಆನ್ಸರ್ ಕೊಡ್ರಿ.
ಇದು ಹೊಳಿ ನೀರು, ಈ ಬೋರಿನ ನೀರು ಬಂತ ಕೇಳೋ ಏನ, ಅದು ಹೊಳಿ ನೀರು ಬಂದೈತಿ.
ಒಂಬತ್ತು ಗಂಟೆ ನೀರ್ ಕಾಪಾಡ್ಕೋಬೇಕು ನಾವು. ಒಂಬತ್ತು ಗಂಟೆ ಒಂಬತ್ತು ಗಂಟೆ
ಹುಡುಗ ನಾಳೆಗೆ ಇವತ್ತು ರಾತ್ರಿ ಬಿಡ್ತಾನ, ಬಿಟ್ಟಿಂದ ಐದ್ ದಿನಕ್ಕೆ ನಿಮ್ಗೆ
ತಳಗ ಇಳ್ಜಾಪಿ ಹರಿದು ಹೋಗುತ್ತದು, ಮತ್ ನಾವ್ ಮಾಡ್ದಂಗ ಆಗುತ್ತದ.
ಡೈರೆಕ್ಟ್ ಪೈಪ್ಲೈನ್ ಮಾಡ್ತೀವಿ. ನೀರ್ ಡೈರೆಕ್ಟ್ ಒತ್ತುತ್ತೀವಿ, ಮನೆಗೆ ಮನೆಗೆ ಪಾಪರ್ ಹಾಕೋರಿ.
ಏ ಇಲ್ಲ ಇಲ್ಲ, ಬರ್ದು ಕೊಡೋಣ.
ಲೆಟರ್ ಬರ್ದು ಕೊಡ್ರಿ, ಲೆಟರ್ ಬರ್ದು ಕೊಡ್ರಿ. ಆ ಪಿ ಡಿ ಎಸ್ ಅವ್ರ ಕಡೆ ಲೆಟರ್ ಬರ್ದು ಕೊಡ್ರಿ. ಹಾ ಹಾ ಪಿ ಡಿ ಎಸ್ ಅವ್ರ ಕಡೆ ಲೆಟರ್ ಬರ್ದು ಕೊಡು ಅಂತ ಹೇಳ್ರಿ. ಮಾತಾ ಮಾತಾಡುವ ಮಾವ.
ಟಾಕಿ ನೀರ್ ಬಿಡಲ್ರಿ ನಾವು, ಟಾಕಿ ನೀರ ಕೆಡವಲ್ಲ, ಡೈರೆಕ್ಟ್ ನೀರೇ ಬಿಡ್ತೀನಿ ನಿಮಗೆ. ಏ ನಾಲ್ಕು ದಿನ ಯಾಕ್ರಿ ಪೈಪ್ಲೈನ್ ಮಾಡಿ ನೀರ್ ಒತ್ತೆ ಒತ್ತತ್ತ, ಡೈರೆಕ್ಟ್ ಪೈಪ್ಲೈನ್ ಮಾಡ್ತೀವಿ ನಾವು.
ಮಲಗ್ರ ಲೆಟರ್ ಬರ್ದು ಕೊಡ್ರಿ. ಲೆಟರ್ ಬರ್ಸ್ಕೊಡ್ರಿ, ಲೆಟರ್ ಬರ್ದು ಕೊಡ್ರಿ.
ಒಂದ್ಸಲ ಬಟನ್ ಹೊಡೆದ್
ಮೊದ್ಲು ಫೋನ್ ಎತ್ತ ಕಲಿಯನ್ರಿ ಫಸ್ಟ್ ಅವ್ರನ್ನ, ನೀರ್ ಬಿಡೋರ್ನ.
ಲೈಟ್ ಒಂದೇ ಇಲ್ಲ.
ಏ ಲೆಟರ್ ಬರ್ಸ ಸರ, ಲೆಟರ್ ಬರ್ದು ಕೊಟ್ಟು ಬಿಡ್ರಿ.
ನೀರ್ ಕುಡ್ತೀವಲ್ಲ, ಡೈರೆಕ್ಟ್ ಬಿಡ್ತೀವಿ ಪೈಪಿಗೆ. ನಿಮ್ಮ ಮನಿ ಸ್ಟಾಪರ್ ಹಾಕೋಬೇಕಷ್ಟ ನೀರ್
ತಡ್ರಿ, ಅದಾಯ್ತು.
ಒಮ್ಮೆ ಮಾಡಿ ನೋಡುದ.
ನೀರ್ ಬಿಟ್ಟು ಹರಿತಾವ, ನೀರ ಬಿಡ ಎಲ್ಲಿ ಹರಿಬೇಕು?
ಹಾ ನೀರ ಸಾಕಾಗಲ್ಲ, ದೌಡ ಬಂದ್ ಮಾಡ್ತಾರ, ನೀರ ಸಾಕಾಗಲ್ಲ. ಹಾ ನಿಂದ್ರ ನಿಂದ್ರ ಎಲ್ಲಾರು ಸುಮ್ಮನೆ.
ಈಗ ಒಂದ್ ಕೇಳ್ರಿ ಸಾಹೇಬ್ರ, ಒಂದೇದ್ದು ನಾವು ನಮ್ಮ ವಾಡಿಗೆ ಹದಿನೈದು ದಿನ ಆತು ನೀರ್ ಬಿಟ್ಟು, ಅದನ್ನ ಕೇಳಕ್ ಬಂದಿದ್ವಿ ನಾವ್ ಇವತ್ತ. ನಮ್ಮ ವಾಡಿಗೆ ಒಟ್ಟ ನೀರ್ ಬಂದಿಲ್ರಿ. ನೀರ್ ಬಂದ್ರು ಇಂಥವ್ ಬಂದವು. ಇದು ಎರಡನೇ ಸಲ ನಾವ್ ಹೇಳೋದು. ಒಂದನೇ ಸಲ ಟೆಸ್ಟ್ ಮಾಡ್ಕೊಡ್ರಿ ಅಂದಾಗ್ಲೂ ನೀವೇನೋ ನಮ್ಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ. ಇದು ಎರಡನೇ ಸಲ ನಾವು ಬರೋದು. ಮತ್ತೆ ನಮ್ಮ ಹುಡ್ರು ಮನ್ಯಾಗ ನಮ್ಗೆಲ್ಲ ಇಲ್ಲೇ ನಮ್ಮ ವಾಡ್ನ್ಯಾಗ ಬಂದಾರಲ್ಲ ಹುಡ್ರಾಗ್ನ ಅನ್ಕೋರಿ, ಮಕ್ಕಳ ಸಂಖ್ಯೆ, ಸಣ್ಣ ಮಕ್ಕಳ ಸಂಖ್ಯೆ ಬಾಳ ಬಾಳ ಐತಿ.
ಏ ಮಾತಾಡಕತ್ತಾರ ತಡ್ರಿ ಒಟ್ಟು.
ಆ ಮಕ್ಕಳಿಗೆ ಬಾಳ ಇದಾಗತೈತಿ, ಆರೋಗ್ಯದಾಗ ಏರ್ಪೇರ್ ಆಗತೈತಿ. ನೀವ್ ಇದನ್ನ ಟೆಸ್ಟ್ ಮಾಡಿಸ್ಕೊಡ್ತಿರೋ ನಾವ ಮಾಡಿಸ್ಕೊಂಬ ಅಂದೇವ್, ಅದನ್ನ ಹೇಳ್ರಿ.
ಇಲ್ಲ, ನಾವು ಮಾಡಿಸ್ತೀವಿ.
ಆಮೇಲೆ ನಮ್ಮ ವಾಡಿಗೆ ಹದಿನೈದು ದಿನ ಆತ್ ನೀರ್ ಬಿಟ್ಟು, ಈಗ ಐದ್ ದಿನಕ್ಕೊಮ್ಮೆ ನೀರ್ ಬಿಡಾಕ ನೀರ್ ಬಿಡ್ತೀನಿ ಅನ್ನಕತ್ತೀರಿ. ಐದ್ ದಿನಕ್ಕೆ ಬಿಡ್ತಿರೋ ನಾಲ್ಕು ದಿನಕ್ಕೆ ಬಿಡ್ತಿರೋ ಅದು ಗೊತ್ತಿಲ್ಲ. ಮತ್ತೆ ಐದ್ ದಿನ ಆಗ್ಲಿಲ್ಲ, ಐದ್ ದಿನ ಆಗ್ಲಿಲ್ಲ, ಮತ್ತೆ ಹದಿನೈದು ದಿನಕ್ಕೆ ನೀರ್ ಬಿಟ್ರಿ ಅಂದ್ರೆ ನಾವೇ ಮಾಡು, ಮತ್ತೆ ಬಂದ್ ಕುಂದ್ರು ಧರಣಿಗೆ.
ರಿಯಾಜ
ತಡ್ರಿ, ಅವ್ರು ಮಾತಾಡ್ಕೊ, ನಾವ್ ಯಾಕೆ ಮಾತಾಡಮ್ಮ
ತಡ್ರಿ. ರಿಯಾಜ, ಇದನ್ನ ಡೈರೆಕ್ಟ್ ಮಾಡಿ ಕಲೆಕ್ಷನ್ ಕೊಡ್ತೀವಿ.
ಹೇಳ್ರಿ
ಟ್ರೈ ಮೊದಲು ಟ್ರೈ ಮಾಡಿ ನೋಡ್ತೀನಿ. ವಾಲ್ಗಿಲ್ ಬೇಕಾದ್ರೆ ವಾಲ್ಗಿಲ್ ಕುಂದ್ರಿಸ್ತೀವಿ. ಈ ಹೊಳಿ ನೀರು ಈಗ ಮಳೆ ಆಗೈತಿ, ಹೊಳಿ ನೀರು ಹೊಲಸು ಬರಾಕತೈತಿ, ಎಲ್ಲಾ ಕಡೆ ಬರಾಕತೈತಿ. ನಮ್ಮಲ್ಲಿ ಅಂತೂ ಅಷ್ಟೇ ಅಲ್ಲ.
ಸರ್. ಇದು ಮೂರ್ ಸಲ ಫಿಲ್ಟರ್ ಆಗುತ್ತೆ ಸರ್. ಇದು ಎಲ್ಲರಿಗೂ ಗೊತ್ತೈತಿ, ನಿಮಗೂ ಗೊತ್ತೈತಿ, ನನಗೂ ಗೊತ್ತೈತಿ
ಇಲ್ಲ, ಹೊಳಿ ನೀರು ಸ್ವಲ್ಪ ಹೊಲಸು ಬರಾಕತೈತಿ ಈಗ, ನಾನು ಹೇಳಿನಿ.
ಸರ್. ಈಗ ಅಲ್ಲಿದು ಎಷ್ಟ್ ದಿನ ಆಯ್ತು ನಾವು ನಿಮ್ಗೆ ಕೊಟ್ಟು ಹೋಗಿದ್ ಲೀಕೇಜ್ ನನ್ನ ಕಡೆ ತಂದು ಕೊಡ್ತೀನಿ ಬೇಕಾದ್ರೆ ನೀರಿಂದ.
ಹ್ಮ್ ಹ್ಮ್
ಇನ್ನ ಇವ್ರ ಅಧ್ಯಕ್ಷರು ಆಗಿದ್ದಿಲ್ಲ ಅವಾಗ, ನಮ್ಮವರ ಉಪಾಧ್ಯಕ್ಷರಿದ್ರು ನಮ್ಮ ಮಾನ್ಯವರ, ಅವಾಗ ತಂದು ಕೊಟ್ಟಿ ನಾನು ನಿಮ್ಗೆ ನೀರು.
ಹ್ಮ್ ಹಂಗಾರೆ ನಾ ಇದ್ದಿದ್ದಿಲ್ಲ ಅವಾಗ ನಾನು.
ನೀವೇ ಇದ್ರಿ, ಯಾಕಿದ್ದಿಲ್ಲ? ತಂದು ಕೊಡ್ತೀನಿ ಬೇಕಾದ್ರೆ ನಿಮ್ಗೆ ಅದನ್ನ.
ಇಲ್ಲ, ಇದ್ದಿದ್ದಿಲ್ಲ ಅವಾಗ. ಈಗ ತಂದಿದ್ದೆ ನಾನು.
ಈಗ ಒಟ್ಟ ಅವು ಹಾರ್ಕಿ ಮಾತ್ ಬ್ಯಾಡ ಸರ. ಇವತ್ ಬಂದವು, ಮೀನು ಬಂದವು, ಮೊನ್ನೆ ಬಂದವು ಸರ.
ಹಾಗೆ ಮತ್ತೆಲ್ಲ ಇತ್ತು ಇತ್ತಿದ್ದು ಹೇಳ್ತೀನಿ. ಅಲ್ಲ ರಿಯಾಜ,
ಫಿಲ್ಟರ್ ಆದ್ರ ಸ್ವಲ್ಪ ರುಚಿ ಬರ್ಬೇಕಿಲ್ಲ ನೀರು.
ಇಲ್ಲ ಬಿಡ, ಹೊಳಿ ನೀರು ಹೊಲಸು
ಇವನ್ನ ಕುಡಿತೀವಿ ಸರ್.
ಒಂಬತ್ತು ದಿವಸ ಗಂಟ್ಲೆ ಒಂಬತ್ತು ದಿವಸ ತನ ಅವನ ರೀ. ಹತ್ತು ಹತ್ತು ದಿವಸ ನೋಡ್ರಿ, ನೀ ನೀವು ಕೊಡ್ರಿ ನೋಡೋಣ, ನೀವು ಕೊಡ್ರಿ ನೋಡ್ರಿ, ಕೊಡ್ರಿ ನೋಡೋಣ, ನೀನು ಕೊಡ್ರಿ.
ಕುಡ್ರಿ ನೀವು.
ಬರೇ ಒಂದಣಿ ಒಂದಣ್ಣಿ ಕೊಡ್ರಿ, ಒಂದಣ್ಣಿ ರೀ. ಅವನು ಒಂದ ಒಂದಣ್ಣಿ ಕೊಡ್ರಿ, ನಾವು ಒಂಬತ್ತು ದಿವಸ ಅವನ ಕುಡ್ತೀವ್ರಿ.
ನಾವ ತಗೊಂಡ್ ಹೇಳ್ತೀವಿ.
ಏನ?
ಏ ಒಂದ್ ನಿಮಿಷ ತಾಳಿ
ಅಲ್ರಿ ಗೌಡ್ರ, ನಾವೇನ್ ಬೇಕಂತ ಬಿಡೋದು?
ಸರ. ಏ ಇದನ್ನ ವಿಡಿಯೋ ಮಾಡಪ್ಪ.
ಹೊಳಿ ಇಡೀ ಹೊಳಿ ನೀರು ಹೊಲಸು ಹೊಂಟೈತಿ.
ಏನ ಬಿಡ ಬಿಡ, ಬೇಡ ಬೇಡ, ಆ ಒಟ್ಟ ಮಾತು ಬೇಡ. ಏನ ವಿಡಿಯೋ ಮಾಡು ಸರ್. ಇದು ಎರಡು ಇಲ್ಲೇ ತುಂಬಿಕೊಂಡಿದ್ ನಾವು ನೀರು ಇಲ್ಲಿ ಎಲ್ಲರೂ ಸಮ್ಮುಖದಾಗ ತುಂಬಿಕೊಂಡಿವಿ.
ಎಲ್ಲ ಕುಡಿಬೇಡಿ ಅವನ್ನ, ಎಲ್ಲ ಕುಡಿ.
ಒಂದ್ ಏ ತಡ್ರಿ, ಒಂದು ನೀವು ಇದನ್ನ ಇದನ್ನ ಮಾಡಿಸಿ ಟೆಸ್ಟ್ ಮಾಡಿಸ್ರಿ, ಇದನ್ನ ನಾ ಟೆಸ್ಟ್ ಮಾಡಿಸ್ತೀನಿ. ನಿಮ್ಮ ಇದು ಅಧಿಕಾರದಾಗ ಏನ್ ಬರ್ತೈತಿ, ನಮ್ಮ ಇದಾಗ ಏನ್ ಬರ್ತೈತಿ ನಾವು ತೋರಿಸ್ತೀವಿ. ಆಮೇಲೆ ನಮ್ಗೆ ಐದ್ ದಿನಕ್ಕೊಮ್ಮೆ ನೀರ್ ಬರಬೇಕು ಸರ್. ನಾವು ಬರ್ಲಿಲ್ಲ ಅಂದ್ರೆ ಮುಂದಿನ ದಿನಮಾನದೊಳಗೆ ನಾವು ಪಂಚಾಯತಿ ಕಿಲಿ ಹಾಕ್ತೀವಿ.
ಹಾ, ಇದ ನೋಡ್ರಿ. ಹಾ, ಇದ ಮತ್ ಪಂಚಾಯತಿ ಬಂದ್ ಕಿಲಿ ಹಾಕ್ತಿವಿ ನೋಡ್ರಿ. ಯಾರನ್ನ ಕೇಳಂಗಿಲ್ಲ ನಾವು. ಆ ನೀರ್ ಬಿಡೋಣ ಕೆಲ ಐದ್ ದಿವ್ಸ ನೀರ್ ಬೀಳಲ್ಲ ಅಂದ್ರೆ ಗ್ಯಾರಂಟಿ ಬಂದ್ ಪಂಚಾಯತಿ ಕಿಲಿ ಹಾಕ್ತಿವಿ. ಏನ?
ಯಾರು ಹೇಳ್ತಾರ
ಹಾ,
ಅವ್ರು ಹೇಳ್ದ
ಪಂಚ ಪಂಚಾಯತಿ ಬಂದ್ ಕಿಲಿ ಹಾಕೋದು.
ಏ ತಡ್ರಿ, ಇನ್ನೊಂದ್
ಏ ಬ್ಯಾಡ ನಾವು ಒಂಬ ಒಂಬತ್ತು ದಿವ್ಸಕ್ಕೊಮ್ಮೆ ನೀರ್ ಬಿಡಕ್ ಅದೇನ್ ಇದೆ ಅಲ್ಲದು. ಏನ ಬೇಕಾಗಿಲ್ಲ ಅವು. ಏನ ಬೇಕಾಗಿಲ್ಲ ನಮಗ. ಏ ನೀ ಹೇಳ್ತೀನಿ ಹೇಳ.
ಏ ಯಾರ ಬಂದ್ ಮಾಡ್ತಾರ ಅಂತ ಹೇಳ ಹೇಳದನ್ನ.
ಏ ತಡ್ರಿ, ಬಂದ್ ಮಾಡಕ್ ಫೋನ್ ಹಚ್ತಾರ ಯಾರು? ಯಾರು ಹೇಳು, ಮತ್ ನೀವ ಹೇಳಿರಲ್ಲ. ನೀ ಹೇಳಿದ್ ಮಾತ್ರ ನಾವು ಮಾಡ್ತೀವಿ. ಹಾ, ಹೇಳಿ.
ಹತ್ತು ನಿಮಿಷ ಬಿಟ್ಟು ಬಿಡ್ತೀನಿ ಅಂತ ಹೇಳ್ಬರ್ತಾನ, ಅವಾಗ ಏನ್ ಮಾಡ್ತೀವಿ?
ಹೇಳ್ರಿ ಅವ್ರ ಹೆಸರು, ಅವ್ರ ಹೆಸರು ಹೇಳ್ರಿ ನೀವು, ಅವ್ರ ಹೆಸರು ಹೇಳ್ರಿ.
ತಡಿ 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 ಮುಂಚೆ.
ಅಲ್ರಿ, ನೀರ್ ಬಂದ್ ಮಾಡತ್ ಹೇಳ್ತಾನಂತ.
ಏ ಕಲ್ಯಾಣಿ ಮಂದಿ ಬುದ್ಧಿ ಇಲ್ಲ ಅಂತ ಹೇಳಕತ್ತನ್ರಿ ಅವ. ಅರ್ಥ ಮಾಡ್ಕೋರಿ ಅಟ್ಟ ಮತ್ತೆ.
ಭಯ್ಯ, ಅವ ಹೇಳಿದ ಮಾತು ರಿಯಾಜ್ ಭಯ್ಯ.
ಕಲ್ಯಾಣಿಯವ್ರ ಮಂದಿಗೆ ಬುದ್ಧಿ ಇಲ್ಲ, ನಿಮ್ಗ ಇದು ಇಲ್ಲ, ನಿಮ್ಗ ನೇರವಾಗಿ ಹೇಳಕತ್ತಾರ ಅವರು. ಅದಕ್ಕ ನಿಮ್ಗೆ ಸ್ಟಾಪರ್
ನೀ ಯಾರೋ ಫೋನ್ ಹಚ್ಚಿಲ್ಲ, ಬಂದ್ ಮಾಡ್ಬೇಡ. ಹಾ, ಎರಡ್ ತಾಸ್ ಬಿಡು, ನೀರು ಸಾಲಲ್ಲ ನಮಗ.
ಏ ರಿಯಾಜ ಕೇಳ, ನೀನು ನೀರ್ ಬಿಡೋದು ಅಟ್ಟ ಕೆಲಸ ಮಾಡು. ಸ್ಟಾಪರ್ ಬಡಿಬೇಡ, ಅದು ಬಡಿಬೇಡ ಅಂತ ಹೇಳ್ಬೇಡ. ಈಗ ಒಮ್ಮಕ್ಕೆ ಹೇಳ್ಬಿಟ್ಟಿನಿ, ಒಂಬತ್ತನೇ ವಾಣಿಯವ್ರ ಬುದ್ಧಿ ಇಲ್ಲ ಅಂತೇಳಿ.
ಏನ್
ಅದು ಮತ್ತೆ
ನಿನ್ನೆ
ಬುದ್ಧಿ ಇಲ್ಲಾರ್ದವ್ರು ನಾವು.
ಭಯ್ಯ, ಅವ.
ಲೆಟರ್ ಬರ್ ಲೆಟರ್ ಬರ್ದು ಕೊಡ್ರಿ, ಲೆಟ್ರು ಲೆಟ್ರು ಐದ್ ಐದಿಂದ ಸುತ್ತ ಆಗ್ಬೇಕು. ಲೆಟರ್ ಲೆಟರ್ ಬರ್ದು ಕೊಡೋಣ.
ನಿನಗ ಎಷ್ಟ್ ಸಲ ಅವ್ರು ನೀರ್ ಬಿಟ್ಟ ನಾವ? ನೀ ಫೋನ್ ಎಷ್ಟ್ ಸಲ ಹಚ್ಚಿ ಅವಾಗ? ಹಾ, ಎಷ್ಟ್ ಸಲ ಹಚ್ಚಿ ನೀ ಅವಾಗ? ನೀನ್ ಬಾಟ್ಲಿ ಮಾಡಿ ಕೊಟ್ಟಲ್ಲ, ನಿನ್ ಕಿಮ್ಮತ್ ಕೊಟ್ಟಲ್ಲ.